ಸ್ಪರ್ಮ್ ಕೌಂಟ್ ZERO ಆದ್ರೂ ಪ್ರೆಗ್ನೆನ್ಸಿ ಸಾಧ್ಯನಾ? ಬನ್ನಿ, ಇವತ್ತು ನಮ್ಮ ಎಪಿಸೋಡ್ ಕರುಳಿನ ಕುಡಿನಲ್ಲಿ ತಿಳಿಸ್ಕೊಡ್ತೇನೆ. ಇದು ಒಂದು ದಂಪತಿಗಳ ಸಕ್ಸಸ್ ಸ್ಟೋರಿ. ಸೊ ಮದುವೆಯಾಗಿ ಎರಡು ವರ್ಷ ಆಗಿತ್ತು, ವೈಫಿಗೆ ಇಪ್ಪತ್ತೈದು ವರ್ಷ. ಸೊ ಅವ್ರದ್ದು ಎ ಎಮ್ ಎಚ್ ಹಾರ್ಮೋನ್ಸು, ಮೊಟ್ಟೆ ಸಂಖ್ಯೆ ಪ್ಲಸ್ ಫೆಲೋಪಿಯನ್ ಟ್ಯೂಬ್ ಎಲ್ಲ ಚೆನ್ನಾಗಿತ್ತು. ಸ್ಕ್ಯಾನಲ್ಲೂ ಗರ್ಭಕೋಶದ ಲೈನಿಂಗ್ ಎಲ್ಲ ಚೆನ್ನಾಗಿ ಬರ್ತಾ ಇತ್ತು. ಸೊ ಅವ್ರ ಹಸ್ಬೆಂಡಲ್ಲಿ ಏನಾಗಿತ್ತು ಅಂದರೆ ಸ್ಪರ್ಮ್ಸ್ ಕೌಂಟು ಝೀರೋ ಇತ್ತು. ಸೊ ಅವಾಗ ನಾವು ಫರ್ದರ್ ಹಾರ್ಮೋನ್ ಟೆಸ್ಟ್, ಸ್ಕ್ಯಾನ್ ಅದನ್ನೆಲ್ಲ ಮಾಡಿದಾಗ ಗೊತ್ತಾಯಿತು ಅವ್ರ ಟೆಸ್ಟಿಸಲ್ಲಿ ಸ್ಪರ್ಮ್ಸ್ ಉತ್ಪತ್ತಿ ಆಗ್ತಾ ಇಲ್ಲ ಅಂತ, ಅಂದರೆ ಟೆಸ್ಟಿಕ್ಯುಲರ್ ಫೇಲ್ಯೂರ್. ಸೊ ಇಂಥ ಕಂಡೀಷನಲ್ಲಿ ಅವ್ರು ಅಂದ್ಕೊಂಡ್ರು ನಮಗೆ ಮಕ್ಕಳಾಗತ್ತಾ, ಸೊ ನಾವು ದತ್ತು ತಗೋಬೇಕಾ, ಇವೆಲ್ಲ ಡೌಟ್ಸ್ ಇಟ್ಕೊಂಡು ನನ್ನ ಹತ್ರ ಬಂದು ಮಾತಾಡಿದ್ರು. ಅವಾಗ ನಾನು ಅವ್ರಿಗೆ ಆಪ್ಷನ್ಸ್ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದೆ. ಡೋನರ್ ಸ್ಪರ್ಮ್ಸ್ ಯೂಸ್ ಮಾಡಿಕೊಂಡು ನಾವು ಮಕ್ಕಳನ್ನ ಮಾಡ್ಕೊಡ್ಬೋದು. ಸೊ ಅದರಲ್ಲಿ ಎರಡು ಆಪ್ಷನ್ ಇರುತ್ತೆ. ಒಂದು ನಾವು I U I ಮಾಡ್ಬೋದು ಡೋನರ್ ಸ್ಪರ್ಮ್ಸ್ ಯೂಸ್ ಮಾಡಿಕೊಂಡು, ಪ್ಲಸ್ I V F ಮಾಡ್ಬೋದು. ಬಟ್ ಇವ್ರ ಕಂಡೀಷನ್ಸಲ್ಲಿ ವೈಫ್ದು ಎಲ್ಲ ಪ್ಯಾರಾಮೀಟರ್ಸ್ ನಾರ್ಮಲ್ ಇದ್ದರಿಂದ ನಾವು I U I ಚಿಕಿತ್ಸೆಗೆ ಹೋದ್ವಿ. ಸೊ ಮಾತ್ರೆಗಳೆಲ್ಲ ಕೊಟ್ಟು ಮೊಟ್ಟೆ ಬೆಳವಣಿಗೆ ಮಾಡಿಸಿ ಆ ಮೊಟ್ಟೆಗಳು ಹೊಡ್ಕೊಂಡ್ಮೇಲೆ ಡೋನರ್ ಸ್ಪರ್ಮ್ಸನ್ನ ಹಾಕಿದಾಗ ಸೊ ಅವ್ರಿಗೆ ಆ ಚಿಕಿತ್ಸೆ ಫಲಕಾರಿ ಆಯಿತು. ಅವ್ರ beta H C G value ತುಂಬ ಚೆನ್ನಾಗಿತ್ತು. ಜೊತೆಗೆ ಅವ್ರು ಸ್ಕ್ಯಾನ್ ಮಾಡಿದಾಗ ಒಂದು ಮಗು ನೀಟಾಗಿ ಡೆವಲಪ್ಮೆಂಟ್ ಕಾಣಿಸ್ತು. ಅವ್ರು ಫರ್ದರ್ ಎನ್ ಟಿ ಸ್ಕ್ಯಾನು ಮತ್ತು ಅನಾಮಲಿ ಸ್ಕ್ಯಾನ್ ಎಲ್ಲ ನಾರ್ಮಲ್ ಇತ್ತು. ಒಂದು ಮುದ್ದಾದ ಮಗುನ ಪಡ್ಕೊಂಡಿದ್ದಾರೆ. ಸೊ ಅದರಿಂದ ನಿಮ್ಮ ಸ್ಪರ್ಮ್ಸ್ ಕೌಂಟ್ ಝೀರೋ ಇದ್ರೂ ನಿರಾಸೆಗೊಳ್ಬೇಡಿ, ಚಿಕಿತ್ಸೆ ಮೂಲಕ ಮಕ್ಕಳನ್ನ ಪಡ್ಕೋಬೋದು. ಸೊ ಡಾಕ್ಟ್ರನ್ನ ನೀವು ಬಂದು ಭೇಟಿ ಮಾಡಿದ್ರೆ ಯಾವ ರೀತಿ ಟ್ರೀಟ್ಮೆಂಟ್ಸ್ ಇರುತ್ತೆ, ಅದು ಆಪ್ಷನ್ಸ್ ಎಲ್ಲ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡಿಕೊಡ್ತೀವಿ. ಸೊ ಅದರಿಂದ ಈ ಸಕ್ಸಸ್ ಸ್ಟೋರಿಯಿಂದ ನೀವು ಏನು ತಿಳ್ಕೊಬೇಕು, ಸ್ಪರ್ಮ್ಸ್ ಕೌಂಟ್ ಝೀರೋ ಇದ್ರೂ ಎಸ್, ಪ್ರೆಗ್ನೆನ್ಸಿ ಪಾಸಿಬಲ್. ಸೊ ಈ ರೀತಿ ನಿಮ್ಗೆ ಏನಾದರೂ ತೊಂದರೆ ಇದ್ದರೆ ನನ್ನ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು, ಮೇಲ್ ಐ ಡಿಗೆ ಮೇಲ್ ಮಾಡಿ, ಪ್ಲಸ್ ಬಂದು ನನ್ನನ್ನು ಕನ್ಸಲ್ಟ್ ಮಾಡಿ. ಈ ಸ್ಟೋರಿ ನಿಮ್ಗೆ ಇಷ್ಟ ಆದಲ್ಲಿ ಇದನ್ನು ನನ್ನ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾರು ಮಕ್ಕಳು ಪಡ್ಕೋಬೇಕು ಅಂತ ಆಸೆ ಪಡ್ತಿದ್ದಾರೋ ಅವ್ರಿಗಿದನ್ನು ಶೇರ್ ಮಾಡಿ. Thank you.